ನನ್ ಬರ್ಡೇ ನನ್ ಬರ್ಡೇ ಅಂತ ಡ್ಯಾನ್ಸ್ ಮಾಡ್ಲಾ?
ಅವ್ನ್ ಬೆಳಿಗ್ಗೆಲ್ಲ ನಿದ್ದೆ ಮಾಡ್ತಾನೆ, ರಾತ್ರಿ ಎಲ್ಲ ಕೂಳೆ ಕೊಡ್ತಾನೆ. ನೈಟ್
ನಾವು ಅವ್ರಿಗೆ ಸರ್ಪ್ರೈಸ್ ಕೊಡೋದಕ್ಕೋಸ್ಕರ ಒಂದು ನಿಧಾನ.
ನಿಮ್ಮಂಗ್ ಊರ್ ಸುತ್ತಾ ಇದ್ದೀನಿ ನಾನು.
ಅಲ್ಲ,
ಏ ಇದು ಬೇಡ, ಮನೆಗೆ
ಮನಿ ಕಳಿ ಅಷ್ಟೇ.
ಕಾಣಿಸ್ತಿದೀವ?
ಹೆಂಗಿತ್ತು ಸರ್ಪ್ರೈಸ್?
ಈ ರೇಂಜಲ್ಲಿ ಮೊಟ್ಟೆ ನಾನು ಎಲ್ಲೂ ಲೈಫಲ್ಲೂ ನೋಡಿಲ್ಲಪ್ಪ. ಡ್ಯಾನ್ಸ್ ಮಾಡಿಸ್ಬೇಕು ಅಂತ ಪ್ಲಾನಿಂಗ್.
ಅಯ್ಯೋ, ನಮ್ಮ ಪ್ರಾಣಿ ಆಗಲ್ಲ.
ಚಿಕನ್ ಪ್ರಸಾದನ ಅದ್ಯಾವ್ದು?
ನಮಸ್ಕಾರ ಎಲ್ರಿಗೂ, welcome back to our YouTube channel.
Channel
ಇವತ್ತು ಕೇವಲ 3 ಕೋತಿಗಳಿದಾವೆ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ವಿಶೇಷ ಏನು ಅಂತಂದ್ರೆ ಇವತ್ತು ಭಾಗ್ಯಮ್ಮ ಅವ್ರದ್ದು ಬರ್ತ್ಡೇ ಅಂಡ್
ಇವತ್ತಲ್ಲ, ನಾಳೆ.
ಅದೇ ಮದರ್ಸ್ ಡೇ ಕೂಡ ಇದೆ. ಸೊ ಹಾಗಾಗಿ ನಾವು ಅವ್ರಿಗೆ ಸರ್ಪ್ರೈಸ್ ಕೊಡೋದಕ್ಕೋಸ್ಕರ ರೆಸಾರ್ಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತು, ಬಟ್ ಎಲ್ಲಿ ಏನು ಸರ್ಪ್ರೈಸ್ ನಡೆಯುತ್ತೆ ಅಂತ ಗೊತ್ತಿಲ್ಲ.
ಯಾಕೆ ಹೋಗ್ತಿದೀವಿ ಅಂತ ಗೊತ್ತಿಲ್ಲ.
ಎಸ್, ಹಾ ಬಂದ್ರು ಭಾಗ್ಯಮ್ಮ.
ರೆಡಿ ರೆಡಿ.
ನಾವು ಈ ರೆಸಾರ್ಟ್ ಅಲ್ಲಿ ಏನ್ ಸ್ಪೆಷಲ್ ಅಂತ ಒಂದು ಕ್ಲೂ ಕೊಡ್ತೀನಿ. ನಾವು ನಿನ್ಗೋಸ್ಕರ, ನೀನು ಇಷ್ಟು ದಿವಸ ರೆಸಾರ್ಟ್ಗಳಿಗೆ ಬಂದಿದ್ದೆ, ಓಕೆ, ರೂಮ್ಸ್ಗಳು ನೋಡಿದ್ದೆ, ಬಟ್ ಈಗ ಮಾಡಿರೋ ರೂಮ್ ತುಂಬ ಸ್ಪೆಷಲ್ ಇದೆ ಆ್ಯಂಡ್ ತುಂಬ ಡಿಫ್ರೆಂಟ್ ಆಗಿದೆ. ಅದಕ್ಕೆ ನೋಡು, ಪ್ರೀಮಿಯಂ ಆಗಿರೋದು ಟ್ಯಾಗ್ ಹಾಕಿದ್ದಾರೆ. ಎಲ್ರಿಗೂ ಹಳದಿ ಕಲರು, ಆರೆಂಜ್ ಕಲರ್ ಹಾಕಿದ್ರೆ ನಮಗೆ ಪ್ರೀಮಿಯಂ ಆಗಿರೋದು.
ಗೈಸ್, ಇದಿದ್ರೆ ಎಲ್ಲ ಅನ್ಲಿಮಿಟೆಡ್, ಎಷ್ಟು ಸತಿ ಬೇಕಾದ್ರೂ ಗೇಮ್ ಆಡ್ಬೋದು,
ಎಷ್ಟು ಸಲ ಬೇಕಾದ್ರೂ ಮಾಡ್ಬೋದು, ಎಷ್ಟು ಸಲ ಬೇಕಾದ್ರೂ ಊಟ ಮಾಡ್ಬೋದು.
ಎಷ್ಟ್ ಸಲ ಬೇಕಾದ್ರೂ ತಿನ್ಬೋದು.
ಅದೆಲ್ಲರೂ ಮಾಡ್ಬೋದು.
ಸೋಡಾ ಕೊಟ್ರು ನಮ್ಗೆ.
ಸೊ ಇವಾಗ welcome drink ಕುಡಿಯಕ್ಕೆ ಹೋಗ್ತಾ ಇದೀವಿ. ಏನ್ ಆರ್ಡರ್ ಮಾಡಿದ್ರಿ?
ಕುತ್ಕೊಳ್ಳೋ, ಇಲ್ಲೇ ಕುಡಿವೆ ತತ್ತ ಹೊರಗವ ಚಿನ್ನೆ.
ಲೆಮನ್ ಇದೆ,
I, ವಾಟರ್ ಇಲ್ವೇನಾ?
lemon, ಆಮೇಲೆ
ಮಿಂಟ್.
ಓಯ್,
ಎರಡೇನಾ?
Special lemon soda
last ಟೈಮ್ ಬೇರೆ ತಗೊಂಡಿದ್ವಲ್ಲ.
water ಇಲ್ವಾ? ಯಾರು ಹೇಳಿ?
ಅದೆಲ್ಲ ಕಾಮನ್ ಆಗಿರೋದು, ಇದು ಸ್ಪೆಷಲ್ ಪೇಡ್.
ಬಿಗೆಗೆ ಬಿಗೆಗೆ ಹಿಡ್ಕೊಳ್ರ, ಬಿಗೆಗೆ ಹಿಡ್ಕೊಳ್ರ.
ಹೌದಾ?
ಅದು ಮಾತ್ರ ಇಟ್ಕೋ ಸಾಕು, ಇದು ಮಾತ್ರ ಇಟ್ಕೋ ಸಾಕು,
ನಂದು ಬಿಡ್ರಿ,
ಏನು
ಬಿಡ್ತೀನಿ.
ನಂಗೆ
ಕುಡೀರಿ.
Cheers Bhagyamma, cheers Bhagyamma, cheers. ಹಿಂಗೆ ಹಿಂಗೆ ಟಚ್ ಆಗಬೇಕು.
ಕಣ್ಣನ್ಬೇಕು.
ಮತ್ತೆ ಮರಿ ನನ್
ಕೈ ಅಡ್ಡ ಬರ್ತಿದೆ ನಿಮ್ದು, ಹಿಂಗಿರ್ಬೇಕು ಕೈ. ಚಿಯರ್ಸ್.
ಅಷ್ಟೊಂದು ಜೋರಾಗಿ ಗ್ಲಾಸ್ ಸೌಂಡ್ ಮಾಡಬಾರ್ದು.
Welcome drink ಕುಡ್ಕೊಂಡು ಇವಾಗ ನಮ್ಮ ಲಕ್ಸುರಿ ರೂಮ್ ಕಡೆಗೆ ಹೋಗ್ತಾ ಇದ್ದೀವಿ.
ಹಾ,
ಪ್ರಾಪರ್ಟಿ ಮಾತ್ರ ಸಖತ್ತಾಗಿದೆ.
ಎಷ್ಟು ಕೂಲಾಗಿ ಕಾಣಿಸುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿದೆ.
ಲಕ್ಸುರಿ ಪ್ರಾಪರ್ಟಿಗಳೆಲ್ಲ ನೋಡಿ.
ಸೊ ಭಾಗ್ಯಮ್ಮ ಅವ್ರಿಗೆ ಇದೊಂದು ಸರ್ಪ್ರೈಸ್ ಕೊಡೋಣ, ಹಾಗೇನೆ ಕಣ್ಮುಚ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಪ್ಲಾನಿಂಗ್ ಇದೆ ಭಾಗ್ಯಮ್ಮನ್ನ. ಇದು ಆಕ್ಚುಲಿ ಬಂದು ಸ್ಟುಡಿಯೋ ರೂಮು. ನಿಧಾನ ಮೆಟ್ಲಿದೆ, ನಿಧಾನ ನಿಧಾನ ನಿಧಾನ. ಹಾಂ, ಒಂದು ನಿಧಾನ, ಹಾಂ ಎರಡು, ತಡ್ರಿಸ್ಕೊಂಡು ತಡ್ರಿಸ್ಕೊಂಡು ಹತ್ತವ್ರೆ, ಮೂರು, ಹಾಂ ಈಗ ಹೊಸ್ಲಿದೆ, ಹಾಂ ದಾಟಿ ಒಳಗಡೆಗೆ, ಹಂಗೆ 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 ಹಂಗೆ.
ಹಾ, ಇವಾಗ ಹೊಸ್ಲಾಯ್ತು, ಮುಂದೆ ಬನ್ನಿ ನೀವು.
ಹಾಂ ಓಕೆ. ಸೊ ಭಾಗ್ಯಮ್ಮ ಅವರ ಲಕ್ಸುರಿ ರೂಮು ಹೆಂಗಿದೆ ಅಂತ ನೋಡಬೇಕು ಅಂತ ಅನ್ಕೊಂಡಿದ್ರಲ್ಲ ಭಾಗ್ಯಮ್ಮ, ನೋಡಿ
ಕಂಬಿಡಿ.
ಇದೆ ಲಕ್ಸುರಿ ರೂಮ್. ನೋಡಿ ಇಲ್ಲಿ ಬನ್ನಿ, ನಿಮಗೆ ಇನ್ನೊಂದು ಹೊಸದು ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ಕೊಂಬನ್ನಿ ಮೆಟ್ಲು ಈ ಕಡೆಯಿಂದ ನೋಡಿ, ಇಲ್ಲಿ ಬನ್ನಿ ಭಾಗ್ಯಮ್ಮ.
ಇಲ್ಲಿ ನೋಡಿ, ಇದು ಜಕ್ಕೂಜಿ ಅಂತ ಕರೀತಾರೆ. ಇದು ಫುಲ್ ನೀರು ತುಂಬಿರ್ತಾರೆ, ಅದ್ರೊಳಗಡೆ ಮಲ್ಕೊಳ್ಳೋದು, ರೆಸ್ಟ್ ಮಾಡೋದು ಮಲ್ಕೊಂಡು, ಇಲ್ಲಿ ತಲೆ ಇಟ್ಕೊಂಡು. ಹೆಂಗಿದೆ? ಇಲ್ಲೆಲ್ಲ ಗುಳ್ಳೆ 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 ಥರ ನೀರು ಬರ್ತಾ ಇರುತ್ತೆ. ಬೇಕು ಅಂದ್ರೆ ಇಲ್ಲಿ ಇದನ್ನೆಲ್ಲ ಮೇಲೆತ್ಬೋದು, ನಮಗೆ ವ್ಯೂ ಕಾಣುತ್ತೆ, ಅಲ್ಲೆಲ್ಲ ಜಾಗ ಕಾಣಿಸುತ್ತೆ. ಇಲ್ಲ ಅಂದ್ರೆ ಈ ಥರ ಬಿಡ್ಬೋದು. ಓಕೆ, ಬನ್ನಿ, ಇನ್ನೂ ಇದೆ ತೋರಿಸ್ತೀನಿ. ಇಲ್ಲಿ ನೋಡಿ ವಾಶ್ರೂಮ್ ಹೆಂಗೈತೆ ನೋಡಿ ಇಲ್ಲಿ. ಇದು ವಾಶ್ರೂಮ್ ತರನೇ ಕಾಣಿಸ್ತಲ್ಲ ಇದು, ಹೆಂಗಿದೆ ಇದು ವಾಶ್ರೂಮ್?
ಇದು ನೋಡಿ.
ಇದು ಕಲ್ಲಲ್ಲಿ ಮಾಡಿರೋದು ಇದು. ಮುಚ್ಚಳ ಅಲ್ಲ, ಬಾಗ್ಲು ಬರುತ್ತೆ, ಆ ಕಡೆ ಇದೆ ಬಾಗ್ಲು.
ಆಮೇಲೆ ಇಲ್ಲಿ ನೋಡಿ, ಮಳೆ ಬಂದಾಗ ಹಂಗೆ ಸ್ನಾನ ಮಾಡ್ಬೋದು. ಅಲ್ಲಿ ಗ್ಲಾಸ್ ಹಾಕಿದ್ದಾರೆ.
ಏಯ್, ಗ್ಲಾಸ್ ಗ್ಲಾಸ್ ಐತೆ.
ಗ್ಲಾಸ್ ಹಾಕಿದ್ದಾರೆ ನೋಡಿ.
ಓ, ಇದೇನು ನಲ್ಲಿ?
ಏ, ಅದು ಎತ್ಬಿಟ್ಟಿರ, ಮೇಲ್ಗಡೆಯಿಂದ ನೀರ್ ಬರ್ತದೆ. ಅದೆಲ್ಲ ಪೇಂಟು, ಇದನ್ನ ಎತ್ಬಿಟ್ಟಿರ, ಮೇಲ್ಗಡೆಯಿಂದ ನೀರ್ ಬರ್ತದೆ ಅಂದೆ.
ಗೈಸ್, ಆಮೇಲೆ ನೋಡಿ, ಹ್ಯಾಂಡ್ ವಾಶು, ಬಾಡಿ ವಾಶು ಎಲ್ಲ ಮಡಗಿದ್ದಾರೆ.
ಶಾಂಪೂ ಎಲ್ಲ ಕೊಟ್ಟಿದ್ದಾರೆ ನೋಡು, ಸೋಪು, ಬ್ರಷ್ ನೋಡು, ಗಿಡ, ರಿಯಲ್ ಗಿಡನೂ ಒಳಗಡೆ ಇಟ್ಟಿದ್ದಾರೆ.
ಅಮ್ಮ, ನಿಂಗೂ ಇನ್ನೊಂದೇನೋ ತೋರಿಸ್ಬೇಕು ಬಾಯಿಲಿ. ಅಮ್ಮ, ನಿಂಗೆ ಇನ್ನೊಂದೇನೋ ತೋರಿಸ್ಬೇಕು ಬಾಯಿಲಿ.
ಹಾ, ಏನು ನಿಧಾನಮ್ಮ, ಇಲ್ಲಿ ಕೆಳಗಡೆ ನೋಡ್ಕೊಂಬ,
ಏನು? ಬನ್ನಿ. ನಿಂಗೆ ಇಷ್ಟ, ಬಾಯಿ ತೋರಿಸ್ತೀನಿ.
ಕೆಳಗಡೆ ಕೆಳಗಡೆ ನೋಡ್ಕೊಂಬನ್ನಿ.
ಇಲ್ಲಿ.
ನೋಡಿ ಭಾಗ್ಯಮ್ಮ, ಇದು ಲಾನು, ಕೂತ್ಕೊಂಡು ಆರಾಮಾಗಿ ಮಾತಾಡೋದಕ್ಕೆ ಎಲ್ಲದಕ್ಕೂ.
ಬನ್ನಿ ಬನ್ನಿ.
ಆಮೇಲೆ ಏನ್ ತೋರಿಸ್ತೀಯ? ಓ, ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ ಭಾಗ್ಯಮ್ಮ.
ಮತ್ತೆ ಇಲ್ಲೇನೋ ಇರುತ್ತೆ.
ಫ್ರಿಜ್ ಅಲ್ಲಿ ನಮಗೆ ಬೇಕಾಗಿರೋ ಕೂಲ್ ಡ್ರಿಂಕ್ಸ್ ಎಲ್ಲ ಸಿಗುತ್ತೆ. ಏ, ಇದು ಶುಗರ್ಲೆಸ್ ತಾನೇ ಇವು?
ಇಲ್ಲ ಇಲ್ಲ.
ಹಾ, ಶುಗರ್ಲೆಸ್ ಹೇಳ್ಬೇಕು.
ಅಲ್ಲ ಅಮ್ಮ, ಇಲ್ಲಿ cookies, chocolates, ice cubes ಇಲ್ಲ.
ಛೇ, ಸೂಪರ್ ಮಚ್ಚ.
ಹಾ, ಸೊ ಹಂಗೆ ಬನ್ನಿ ಬನ್ನಿ, ಇನ್ನ ಮುಂದೆ ಇದೆ ಭಾಗ್ಯಮ್ಮ, ಇನ್ನ ಬನ್ನಿ, ಮೇಲ್ಗಡೆ ಇದೆ. ಇಲ್ಲಿ ನೋಡಿ, ಮೇಲ್ಗಡೆ ರೂಮ್ಸು. ಅಲ್ಲಿ ನಿಮ್ಮಿಬ್ಬರಿಗೆ, ಇಲ್ಲಿ ನಮ್ಮ ಮೂರ್ ಜನಕ್ಕೆ.
ಓ, ಸಖತ್ತಾಗೈತೆ ಅದು.
ಹೆಂಗಿದೆ ರೂಮು?
ಅದೇನ್ ರೂಮು ಕಾಣಿಸ್ತಾ ಇಲ್ಲ.
ಬನ್ನಿ, ಮೇಕೋಗೋಣ.
ಬನ್ನಿ ತೋರಿಸ್ತೀನಿ. ಸ್ಲಿಪ್ಪರ್ ಇಲ್ಲ ಬಿಡೋಣ.
ನಡೀರಿ, ಏನಾಗಲ್ಲ.
ಅದು ನನಗೆ, ನಮಗೆ,
ನಮಗೆ ನಮಗೆ
ನಮಗೆ ಅಂದ್ರೆ ನಮಗೆ.
ನೋಡು ಭಾಗ್ಯಮ್ಮ, ಇದು ರೂಮ್.
ನೀವೇ ಮಲ್ಕೊಳ್ಳಿ ಇಲ್ಲಿ, ಮಂಚ ಇಲ್ಲ ಇಲ್ಲಿ.
ಅದು ದೊಬ್ಬು ಬಿಟ್ಟಿದ್ದು.
ಅಂಡ್ ಇಲ್ಲಿ ಭಾಗ್ಯಮ್ಮ ನಾವ್ ಈ ತರ ವ್ಯೂ ನೋಡ್ಬೋದು.
ನಾನು ನೀನು ಇಲ್ಲಿ ಮಲ್ಕೊಂಡು ನೈಟ್ ವ್ಯೂ ನೋಡ್ಬೋದು.
ನೈಟ್ ವ್ಯೂ ನೋಡ್ಕೊಂಡು
ಹೆಂಗಿದೆ?
ಹೆಂಗ್ ಗೊತ್ತಾ, ನಾನು ತೋರ್ಸ್.
ಬೀಳಲ್ಲ ಬಿಡು ಭಾಗ್ಯಮ್ಮ, ಎದ್ರಕೊಂತವ್ರವ್ರು.
ಒಂಥರ ಗೊತ್ತಾನೆ.
ಈ ಭಾಗ್ಯಮ್ಮ, ಭಾಗ್ಯಮ್ಮ, ಹಿಂಗ್ ಮನಿಕೊಂಡ್ಬಿಟ್ಟು ಪೆಪ್ಸಿ ಕುಡ್ಕೊಂಡು,
ಏನಿದು?
ಗ್ಲಾಸು ಅದ್ ದೂರದಿಂದ ಗ್ಲಾಸ್ ಐತೆ ಅಂತ ಅನ್ಸ್ಲಿಲ್ಲ.
ಹ್ಞೂ, ಓಡಾಗ್ ಗುದ್ಬಿಟ್ರೆ ಕೆಳಗ್ ಬೀಳ್ತೀವಿ.
ಹಾ, ಇವ್ರು ನೋಡಿ.
ಹಿಂಗ್ ಮನಿಕೊಂಡು ಪೆಪ್ಸಿ ಕುಡ್ಕೊಂಡು ಒಂದೆರಡು ಬಾದಾಮಿ ಭಯ.
ನಡೀರಿ ನಡೀರಿ.
ಚೆನ್ನಾಗಿದ್ಯಾ ಭಾಗ್ಯಮ್ಮ?
ಆದ್ರೆ ಇದು ಇನ್ನೂ ಸ್ವಲ್ಪ ವರ್ಕಲ್ಲಿ ಇದೆ, ಫಿನಿಶಿಂಗ್ ಆಗ್ಬಿಟ್ರೆ
ಇಲ್ಲ, ಅದು ಹಂಗೆ
ಇಲ್ಲಿ ವಾಶ್ರೂಮ್
ಮಸ್ತಾಗಿರುತ್ತೆ.
ಇರುತ್ತಂತೆ.
ಇಲ್ಲ, ಕೆಳಗೆ ಹೋಗ್ಬೇಕು.
ಹೌದಾ?
ಹಾ, ಅದು ಏನು ಹಳ್ಳಿ ಸ್ಪೆಷಲ್ಲು ಪ್ಲಸ್ ಲಕ್ಸುರಿ ಎರಡು ಮಿಕ್ಸ್ ಮಾಡಿದ್ದಾರೆ.
ಇಲ್ಲಿ ವಾಶ್ರೂಮ್ ಇಲ್ಲ, ಕೆಳಗಡೆ ಓ.
ಮತ್ತೆ.
ಓಕೆ, ಸೊ ಫೈನಲಿ ಭಾಗ್ಯಮ್ಮ, ಹೆಂಗಿದೆ ಲಕ್ಸುರಿ ರೂಮ್?
ಸೂಪರ್ ಆಗೈತೆ ಕಣ.
ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯ್ತು.
ಇದೇ ನಿಮ್ಮ ಬರ್ತ್ಡೇಗೆ ಸರ್ಪ್ರೈಸ್.
ಸಖತ್ತಾಗೈತೆ, ಸಖತ್ತಾಗೈತೆ.
ಹೆಂಗೆ ಚೆನ್ನಾಗಿದೆಯಾ ಸರ್ಪ್ರೈಸು?
ನಾನು ಈ ಥರ ರೂಮ್ನೇ ನೋಡಿರ್ಲಿಲ್ಲ.
ಅದಕ್ಕೆ ನೋಡ್ಲಿ ಅಂತ ಕರ್ಕೊ ಬಂದಿರೋದು.
ಸೊ
ನೋಡ್ತಾ ನೋಡ್ತಾ ಖುಷಿ ಆಯ್ತಾ ಅದೇ.
ಇದಿಷ್ಟು ಒಂದು ಸರ್ಪ್ರೈಸ್ ಆದರೆ ಇನ್ನೂ ಒಂದು ಸರ್ಪ್ರೈಸ್ ಇದೆ, ಅದು ಲೇಟರ್ ಆನ್ ಇರುತ್ತೆ, ಅದು ಏನು ಅಂತ ಆಮೇಲೆ ಹೇಳ್ತೀವಿ. ನೋಡ್ತಾ ಇರಿ, ಎಲ್ಲೂ ಮಿಸ್ ಮಾಡಿದೆ, ತುಂಬ ಚೆನ್ನಾಗಿರುತ್ತೆ ಸರ್ಪ್ರೈಸ್. ಸೊ ಫೈನಲಿ ಇವತ್ತು ಭಾಗ್ಯಮ್ಮಂಗೆ ಸರ್ಪ್ರೈಸ್ ಕೊಡುವಂಥ ಸಮಯ. ಬಟ್ ಇನ್ನೂ ಅರ್ಧ ರೆಡಿ ಆಗಿದೆ, ಇನ್ನೂ ಸ್ವಲ್ಪ ರೆಡಿ ಆಗಬೇಕು.
ಅದು ಯಾವ ಥರ ರೆಡಿ ಆಗೈತೆ ಗೊತ್ತಾ? ಟಂಟಡನ್.
ಎಸ್, ಸೊ ಇದಿಷ್ಟು ರೆಡಿ ಆಗಿರುವಂಥದ್ದು. ಈಗ ಪ್ರೆಸೆಂಟ್ ಇಷ್ಟು ರೆಡಿ ಆಗಿದೆ, ಇನ್ನೂ ಸ್ವಲ್ಪ ರೆಡಿ ಮಾಡುವಂಥದ್ದಿದೆ. ಅದಕ್ಕೇ ಅವರು ಪಾಪ ಊಟ ಮಾಡಿರಲಿಲ್ಲ, ಅದಕ್ಕೆ ನಾವು ಕಳಿಸಿದ್ವಿ ಊಟ ಮಾಡ್ಕೊಂಬನ್ನಿ ಫಸ್ಟು, because ಊಟ ಏನಾದರೂ ಲೇಟ್ ಆಯಿತು ಅಂತಂದರೆ ಊಟ ಸಿಗಲ್ಲ ಆಮೇಲೆ ಸುಮ್ಮನೆ.
ಅಲ್ಲಿ ಕ್ಲೋಸ್ ಆಗ್ಬಿಡುತ್ತೆ ಆಮೇಲೆ.
ಹಾಂ, ಸೊ ಅದಕ್ಕೋಸ್ಕರ ಈ ರೇಂಜಲ್ಲಿ ರೆಡಿ ಮಾಡಿದ್ದೀವಿ. ಭಾಗ್ಯಮ್ಮಂಗೆ ಹೆಂಗೆ ಸರ್ಪ್ರೈಸ್ ಎಷ್ಟು ಇಷ್ಟ ಆಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. Let's see what is gonna happen. ಇನ್ನೇನು?
ಇನ್ನೇನಿಲ್ಲ, ಟೈಮ್ ಆಗೋಗೈತೆ, ಎಲ್ಲರಿಗೂ ನಿದ್ದೆ ಬರ್ತೈತೆ.
ಹಾಂ,
ಆದರೂ ಕೂಡ ವೆಯ್ಟ್ ಮಾಡ್ತಿದ್ದೀವಿ ಕೇಕ್ ಕಟ್ ಮಾಡೋಕ್ಕೆ. ಅವ್ರು ಊಟ ಮಾಡ್ಕೊಂಡು ಬಂದಿದ ತಕ್ಷಣ ಗೈಸ್, ನಾನು
ಎಲೆ ತಂದು ಏಯ್ ಥೂ, ಹೋಗ.
ನಿಜವಾಗ್ಲೂ ನನಗೆ ನಿದ್ದೆ ಇರಲಿಲ್ಲ. ಇವರಿಂದನೇ ಎಲ್ಲ ಹಾಳಾಗಿದ್ದು.
ಏನ್ ನಾನೇನು ಮಾಡಿದೆ ನಿಂಗೆ?
ಆ ಬೈರನ್ನ ಎಲ್ಲೋ US ಇಂದ ಎತ್ಕೊಂಡ್ಬಂದ್ಬಿಟ್ಟಿರ್ಬೇಕು ಇವರು.
ನಾನು ಏನ್ ಮಾಡ್ದೆ?
ಅವ್ನು ಬೆಳಿಗ್ಗೆಲ್ಲ ನಿದ್ದೆ ಮಾಡ್ತಾನೆ, ರಾತ್ರಿ ಎಲ್ಲ ಕೂಳೆ ಕೊಡ್ತಾನೆ, ನೈಟ್ ಹೊತ್ತು ನಿದ್ದೆನೇ ಮಾಡಕ್ ಬಿಡಲ್ಲ ನನಗೆ.
ಅದು ಏನಕ್ಕೆ ಅಂತ ಹೇಳ್ತೀನಿ, because ಇವನು ಯಾವುದೇ ಸಲ ಟ್ರಿಪ್ಗೆ ಬಂದ್ರು ಯಾವಾಗಲೂ ಕುತ್ಕೊಂಡು ತೂಗುಡಿಸ್ತಾ ಇದ್ದ. ಅದನ್ನ ತಪ್ಸೋದಕ್ಕೋಸ್ಕರ ಈ ಪ್ಲಾನ್ ಮಾಡಿಬಿಟ್ಟು ಅದನ್ನು ಕೊಟ್ಟಿದ್ದು. ಸೊ ಎಸ್ಪೆಷಲಿ ಇವಾಗ ಬರ್ಡೇಗೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ರೆಡಿ ಮಾಡಿದ್ದೀವಿ. ಇದೆಲ್ಲ ಲೈಟಿಂಗ್ ಎಲ್ಲ ಹಾಕಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ಹೆಂಗ್ ಕಾಣಿಸುತ್ತೆ ಏನು ಅಂತ ನೋಡ್ಬೇಕು ಅಂತಂದ್ರೆ ಸ್ಟೇಟ್ ಈಗ
ನನ್ನ ಬರ್ಡೇ, ನನ್ನ ಬರ್ಡೇ ಅಂತ ಡ್ಯಾನ್ಸ್ ಮಾಡ್ಲಾ?
ಅಲ್ಲ, ಡ್ಯಾನ್ಸ್ ಮಾಡೋದಲ್ಲ, ಏನಾದರೂ ಪ್ಲಾನ್ ಇದೆಯಾ ನಿನಗೆ?
ಹ್ಞೂ,
ಏನಾದರೂ ಸರ್ಪ್ರೈಸ್ ಇರುತ್ತೆ ಏನೋ ಅಂತ?
ಚಿಕನ್ ಪ್ರಸಾದ ಐತೆ.
ಚಿಕನ್ ಪ್ರಸಾದನ ಅದ್ಯಾವುದು?
ಚಿಕನ್ ಪ್ರಸಾದ ಅಲ್ಲ, ಸರ್ಪ್ರೈಸ್. ಸರ್ಪ್ರೈಸು ಏನೂ ಇಲ್ಲ. ಸರಿ ಮಲ್ಕೋ, ಆಯ್ತು ನನ್ಗಿನೇನು.
ನಾನು ಮನಗಿದ್ದೀನಿ ತಾನೆ, ನಿಮ್ಮಂಗೆ ಊರು ಸುತ್ತಾ ಇದ್ದೀನಿ ನಾನು.
ಅಲ್ಲ, ಮನೆ ಕಳದ್ ಮನೆ ಕತ್ತೀರಾ, ನಿಮ್ ಜಾಗಕ್ಕೆ ಹೋಗಿ ಮನೆ ಕಳಿದ್ ನಮ್ದು, ನಾವು ಮಲ್ಕೊಳ್ಳೋದು ಇಲ್ಲಿ.
ಬಿಡು, ಒಯ್ತೀವಿ. ಏ ಬಿದ್ಕಳಲಿ.
ಎಷ್ಟು ಕ್ಲೀನಾಗಿ ಹಾಸಿದ್ರು ಎಲ್ಲ ಹಾಳು ಮಾಡ್ಬಿಟ್ಟು ಹೋಗಿ ಅಲ್ಲಿ ಮಲ್ಕೊಳ್ಳೋದು. ನಾಳೆ ಬರ್ತಡೆಗೆ ಏನ್ ಟ್ರೀಟ್ ಕೊಡಿಸ್ತಿದ್ದೀರಾ?
ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಕಾಲು ಸೂಪು, ಕೈ ಸೂಪು, ತಲೆ ಸೂಪು, ಆಮೇಲೆ ಇನ್ನೊಂದು ಎಂದದು
ಹೂ, ಅದೆಲ್ಲ ತಿನ್ನಕ್ಕಾಗತ್ತಾ?
ಸ್ವೀಟು, ಆಮೇಲೆ ಗುಲಾಬ್ ಜಾಮು.
ಎದೋಳಿ ಬೇಗ.
ಎದೊಳಿ ಎದೊಳಿ, ಬೇಗ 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 ಎದೊಳಿ ಎದೊಳಿ. ಹೇಳಿ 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 ಹೇಳಿ.
ಅಯ್ಯೋ.
ಹ್ಞೂ.
ಬೇಡ, ಮನೆಗೆ.
ಮನಿ ಕಳಿ ಅಷ್ಟೇ. ಹೆಂಗಿತ್ತು ಸರ್ಪ್ರೈಸು?
ಹೆಂಗಿತ್ತು ಸರ್ಪ್ರೈಸು? ನಾನು ಏನ್ ಹೇಳಿದ್ದೆ? ಲಕ್ಸುರಿ ಆಗಿರೋ ರೂಮ್, ಇದು ಲಕ್ಸುರಿ ಆಗಿರೋ ಒಂದು ರೆಸಾರ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ.
ನಾನು ಅದನ್ನೇ ಹೇಳ್ದೆ, ಖುಷಿ ಆಯ್ತು, ಬಂದೋ ಊಟ ಮಾಡ್ದೋ ಎಂಜಾಯ್ ಮಾಡ್ದೋ ಮನೆ ಕಳ್ರಪ್ಪ ಅಂದೆ. ನೀವು ಊರ್ ಸುತ್ಕೊ ಬರ್ತೀವಿ ಗಾಳಿ ಬೀಸವಂತ ಹೋದ್ರಿ, ನಂದೇನಪ್ಪ ತಪ್ಪು?
ಇವಾಗ what next? ಏನ್ ನೆಕ್ಸ್ಟ್? ಇವಾಗ ಮಧ್ಯ ರಾತ್ರಿ 12 ಗಂಟೆಗೆ ನಿನ್ ಕೈಲಿ ಡ್ಯಾನ್ಸ್ ಮಾಡಿಸ್ಬೇಕು ಅಂತ ಪ್ಲಾನಿಂಗ್.
ಅಯ್ಯೋ ನಮ್ಮ ಪ್ರಾಣಿ ಆಗಲ್ಲ,
ಏನೇಶು?
ನಾನು ಹೇಳ್ದೆ ಭಾಗ್ಯಮ್ಮ, ಸುಮ್ಮನೆ ಮನೇಲೆ ಯಾರ್ದಾರು ಇವೆಂಟ್ನ ಕರೆಸ್ಬಿಟ್ಟು ಕೇಕ್ ಕಟ್ ಮಾಡ್ಸೋಣ ಸಾಕು ಅಂತ.
ಬೇಡ ಬೇಡ, ಅಷ್ಟೆಲ್ಲ ದೊಡ್ಡ ಕೆಲಸ.
ಅದಕ್ಕೆ ಅದನ್ನ ಯಾವಾಗಲೂ ಮಾಡಿದ್ದೀವಿ ಕಣೋ, ಈ ಸತಿ ರೆಸಾರ್ಟ್ಗೆ ಹೋಗೋಣ. ಬಟ್ ಆ ರೆಸಾರ್ಟಲ್ಲಿ ಏನೂ ಸರ್ಪ್ರೈಸ್ ಕೊಡೋಕ್ಕಾಗಲ್ಲ, because ರೆಸಾರ್ಟಲ್ಲೆಲ್ಲ ಅದು ಅಲೌಡ್ ಇರಲ್ಲ ಅನ್ಸುತ್ತೆ
ಇಲ್ಲಿ ಏನು ಮಾಡಂಗಿಲ್ಲ ಅಂತ ನನಗೂ ಗೊತ್ತು.
ಅಂತಂದ್ರು.
ಈಗ ಊಟ ಮಾಡ್ದ ತಾನೆ, ಬೆಳಗ್ಗೆ ಊಟ ಮಾಡ್ದ
ಮನೆ ಕಾರಣ
ಒಟ್ನಲ್ಲಿ ನಿನ್ಗೆ ಇವಾಗ ನಿದ್ದೆ ಬರಲ್ಲ, ಏನಾದ್ರೂ ಸರ್ಪ್ರೈಸ್ ಕೊಡ್ಬೇಕು.
ತಾನೆ? ನೀನು ಒಂದು ಕೆಲಸ ಮಾಡು, ಮಂಚ ಉರುಟಾಕು ಉರುಟಾಕು.
ಹೋಗ್ತಾ ಇರ್ಬೋದು ನಾವು. ಹೇಳಿ
ನಂಗೆ ಗೊತ್ತಿಲ್ಲ ಕಣೋ, ನನ್ನ ಯಾಕೋ ಗೋಳು ಇಕತ್ತೀಯ.
ಅಲ್ಲಿ ಯಾರ್ಯಾರೋ ಡ್ಯಾನ್ಸರ್ಸ್ ಬಂದವ್ರಂತೆ.
ಗೈಸ್, ನಮ್ಗೆ ಹೆಂಗಾಗ್ಬಿಟ್ಟೈತ್ ಗೊತ್ತಾ?
ಏ ನೀನು ಹೋಗಿ ಕುಣಿಯ, ಸುಮ್ಮ ಕುತ್ಕೋತೆಗೆ.
ಈ ಚಿಕ್ಕ ಮಕ್ಕಳನ್ನ ಮಲಗಿದವ್ರನ್ನ ಅರ್ಧ ರಾತ್ರಿಲಿ ಎದೊಳಿಸ್ಬಿಟ್ಟಾಗೆ ತೂಗುಡಿಸ್ತಾರ ಗೊತ್ತಾ, ಹಂಗಾಗೈತ್ ಭಾಗ್ಯಮ್ಮನ್ಗೀಗ. ಒಂದೆರಡು ನಿಮಿಷ ಹೋಗೋಣ ಇರಿ,
ನಂಗೆ ಚೆನ್ನಾಗಿ ನಿದ್ದೆ ಬಂದಿತ್ತು.
ಅಲ್ಲಿ ಗಾಡಿ ಬರ್ಬೇಕಂತೆ, ಗಾಡಿ ಬಂದ ತಕ್ಷಣ ಹೋಗೋಣ.
ಡ್ಯಾನ್ಸ್ ಮಾಡ್ಬೇಕಂತೆ, ಡ್ಯಾನ್ಸ್.
ಇವಾಗ ಆಕ್ಚುಲಿ ಡ್ಯಾನ್ಸರ್ಸ್ ಎಲ್ಲ ರೆಡಿ ಇದ್ದಾರೆ, ನಿಮಗೋಸ್ಕರ ವೆಯ್ಟ್ ಮಾಡ್ತಿರೋದು ಗೊತ್ತಾ?
ಅವ್ರು ನನ್ನ ಮೇಲೆ ಕೂಗಾಕ್ತವ್ರೆ.
ನನಗೆ ಬರಲ್ಲ ಕಣೋ.
ಡ್ಯಾನ್ಸರ್ಸ್ ಎಲ್ಲ ರೆಡಿ ಇದ್ದಾರೆ, ನಿನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಗೊತ್ತಾ?
ನೀವು ಡ್ಯಾನ್ಸರ್ ಅಲ್ವಾ?
ನಿನ್ಗೋಸ್ಕರ ವೆಯ್ಟಿಂಗ್.
ನೀವು ಡ್ಯಾನ್ಸರ್ ಅಲ್ವಾ?
ಅವ್ರಿಗೆ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಕರ್ಕೊಂಡ್ ಬಂದಿರೋದು ಅವ್ರು. ನಾನು ಯಾ ಹಿಂಗೆ ಹೆಂಗೋ ಹುಚ್ಚಿ ಥರ ಕಾಣಿಸ್ತಿದ್ದೀನಿ ಅಂತ ಅಂತಿದ್ರು.
ಹೇಳ್ದೋಳೆ ನಾನೇ ಉಗಿಸ್ಕೊಂಡೆ.
ಛೇ, ಹಿಂಗಾಗ್ಬಾರ್ದು.
ಏನಿಲ್ಲ, ನಡೀರಿ, ಆರಾಮಾಗಿ ನಡೀರಿ, ಆರಾಮಾಗಿ ನಡೀರಿ, ಆರಾಮಾಗಿ.
ಇಲ್ಲಿ ಹುಷಾರು ಕಾಲು.
ಅಲ್ಲಿ ನಡೀರಿ, ಮುಂದೆ ನಡೀರಿ, ಹಿಂಗೆ ನಡೀರಿ, ಹಂಗೆ ಆರಾಮ, ಏನೂ ಇಲ್ಲ, ನಡೀರಿ, ಆರಾಮಾಗಿ ನಡೀರಿ, ಏನೂ ಇಲ್ಲ. ಹಾಂ, ಓಕೆ, ನಡ್ರಿ, ಇನ್ನ ಮುಂದಕ್ಕೆ ನಡ್ರಿ, ಇನ್ನ ಮುಂದಕ್ಕೆ ನಡ್ರಿ. ಓಕೆ, ಸ್ಟಾಪ್, ಈ ಕಡೆ ತಿರ್ಕೊಳ್ಳಿ. Sound full, ready, 3, 2, 1, start. ಕಣ್ಬಿಡ್ರಿ.
ವಾ,
2, 1, start.
ಕಾಲು
Finally birthday ಮುಗೀತು. ಭಾಗ್ಯಮ್ಮ ಒಬ್ರೇ ಕೇಕ್ ಅಂತ ತಿನ್ಕೊಂಡ್ರು.
ಅಂತ ಅನ್ಕೋಬೇಡಿ.
ಹೆಂಗಿತ್ತು ಭಾಗ್ಯಮ್ಮ?
ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡವ್ರೆ.
ಡೆಕೋರೇಷನ್ ಮಾಡೋರೆ, ಅದನ್ನ ಹೇಳಕ್ಕಾಗದೆ ತಿರಿಕೊಂಬಿಟ್ಟು ಹೇಳ್ತವ್ರೆ. ಸೊ ಎಸ್ಪೆಷಲಿ ಬೆನಕಾ ಇವೆಂಟ್ಸ್ ಅವ್ರಿಗೆ ತುಂಬ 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 thanks ಹೇಳಬೇಕು. ಕಾರಣ ಏನು ಅಂತಂದರೆ ಆಲ್ಮೋಸ್ಟ್ 25 to 30 kilometre ಬೆಂಗಳೂರಿನಿಂದ ದೂರ ಇದ್ರೂ ಕೂಡ ಇಷ್ಟು ದೂರ ಬಂದು ಕೂಲಾಗಿ ನಾವು ಹೇಳಿದ ಟೈಮ್ಗೆ ನಾವು ಹೇಳಿದ ಥರಾನೇ ಎಲ್ಲ ಡೆಕೋರೇಟ್ ಎಲ್ಲ ರೆಡಿ ಮಾಡಿಸ್ಕೊಟ್ರು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಮತ್ತು ಅವರ ಡೀಟೇಲ್ಸನ್ನ ನಾನು ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ, ಖಂಡಿತವಾಗಿ ಕಾಂಟ್ಯಾಕ್ಟ್ ಮಾಡಿ. The best, ನನಗಂತೂ ತುಂಬ ಇಷ್ಟ ಆಯಿತು. ಸೊ
ಬರ್ಡೇ ಮುಗೀತು ಮಮ್ಮ, ನೆನ್ನೆನೆ. ಬನ್ನಿ ಮಮ್ಮ, ತಿಂಡಿಗೆ ಹೋಗೋಣ, ಹೊಟ್ಟೆ ಹಸಿತೈತೆ ನನಗೆ.
ಅಲ್ಲಿ ನೋಡಲ್ಲಿ, ಅವನೊಬ್ಬ ಗುಡ್ಡೆ ಮಾಂಸ ಒಳಗಡೆ ಹೋಗೋನ್ ಬಂದೇ ಇಲ್ಲ.
ಮೋ ಬಾರಮ್ಮ. ಯಶು, ಏನ್ ರೆಡಿ? ಮೇಕಪ್ ಮಾಡ್ಕೊಂತವನು ಇನ್ನ ಇವನು, ಕ್ರೀಮು ಪೌಡ್ರು ಎಲ್ಲ ಹಚ್ಕೊಂಡು.
ಪೇಸ್ಟು ಇದೊಂದು ಟಿಶ್ಯೂ ಪೇಪರ್ ಇಕ್ಕೊಂಡು ಏನು ಮೇಕಪ್ ಇಕ್ಕೊಂಡಿನಪ್ಪ ಇನ್ನೇನು ಬಸ್ಸು ಪೇಸ್ಟು.
ಅದ್ ಪೇಸ್ಟಾ? ಏ ಮಾಂಸ ಪರ್ವತ ಆಯ್ತೇನೋ?
ತರಾವರಿ ತಿಂಡಿಗಳು ಮಾಡವ್ರೆ, ತರಾವರಿ ತಿಂಡಿಗಳನ್ನ ತಿಂತಾ ಕೂತವ್ರೆ. ಎಲ್ಲರೂ ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ.
ಯಾರು? ನಾನು ನೋಡಿ ಚಿತ್ರಾನ್ನಕ್ಕೆ ಮೊಟ್ಟೆನ ಕಲ್ಸ್ಕೊಂಡು ಎಗ್ ರೈಸ್ ಮಾಡ್ಕೊಂಡು ತಿಂತಾ ಇದ್ದೀನಿ.
ಎಗ್ ರೈಸ್ ಮಾಡ್ಕೊಂಡು
ನಿಮ್ಮದು?
ಅವಾಗಲೇ ಮಸಾಲೆ ದೋಸೆ ತಿಂದೆ, ಇಡ್ಲಿ ತಿಂದೆ, ಪೂರಿ ತಿಂದೆ.
ಎರಡು ಪೂರಿ.
ಹಲೋ, ವಿಡಿಯೋ ಇದೆ.
ಇಡ್ಲಿ ತಿಂದಿಲ್ಲ, ಪೂರಿ ಮಸಾಲೆ ದೋಸೆ. ಪೂರಿ ತಿಂದ ಅಥವಾ ಇಡ್ಲಿ ತಿಂದಿಲ್ಲ, ಪೂರಿ ಮಸಾಲೆ ದೋಸೆ ತಿಂದಿದ್ದು.
Hello aunty, can you take a photo?
Yeah. Yeah, sure. ಒಂದು ನಿಮಿಷ ಇರಪ್ಪ, ಫೋಟೋ.
ಹೊಟ್ಟೆ ನೋವು ಬರಲಿ.
ಓ, ಇದರಲ್ಲಿ ಇರೋದು ಯಾರು ತಿಂದವ್ರೆ, ಇದರಲ್ಲಿ ಇರೋದು ಯಾರು ತಿಂದವ್ರೆ,
ಓಯ್
ನಾನೇ ಅಂತ ಹೇಳಿಲ್ವಾ ನಾನು?
ಅವ್ರಿಗೆ ಹೊಟ್ಟೆ ನೋವು ಎಸ್ಪೆಷಲಿ ಎರಡು ಹೊಟ್ಟೆ.
ಇಲ್ಲ ಇವಾಗ.
ಸೊ ಊಟ ಮಾತ್ರ ಸೂಪರ್ ಆಗಿದೆ. ಆಡಿ ನೇಚರ್ ರೆಸಾರ್ಟಿಗೆ ಬಂದರೆ ದೇವ್ರಣೆ, ಇದು ಯಾವುದೇ ಪ್ರಮೋಷನ್ ಅಲ್ಲ, ನಾನು ಫ್ಯಾಕ್ಟಾಗಿ ಹೇಳ್ತಾ ಇದ್ದೀನಿ. ನಾವು ಆಲ್ಮೋಸ್ಟ್ 3-4 ಟೈಮ್ಸು ಬಂದಿದ್ದೀವಿ ನಾವು ಇಲ್ಲಿಗೆ. ಮೇ ಬಿ ನಾವು ಸ್ಟೋರೀಸ್ ಎಲ್ಲ ಹಾಕಿರೋ.
ಹೇಳೋದ್ಕಿಂತ ನೀವೇ ನೋಡ್ಕೊಳ್ಳಿ, ಜಸ್ಟ್ ಲೈವ್ ಕೌಂಟ್ರ್ ಎಷ್ಟಿದೆ ಅಂತ ಇಲ್ಲಿ
3-4 ಟೈಮ್ಸ್ ನಾವು ಬಂದಿರೋದು. ಚಟ್ನಿ ಇಲ್ಲಿ ಕೊಟ್ಟರು
ನೋಡಿ, ಎಷ್ಟು ಲೈವ್ ಕೌಂಟ್ರ್ ಇದೆ. ಆಮೇಲೆ ಒಳಗಡೆ ಕೂಡ ಎಷ್ಟೋ ಒಂದು ಐಟಮ್ಸ್ ಇದೆ. ಅಗಿಬೇಡಿ.
ಓ, ಹಾಫ್ ಎಗ್,
ಇದೇನಮ್ಮ ಇದು?
ಏ ಹೋಗಲೇ, ಸಿಪ್ಪೆ ಹಿಂಡ್ಕೊಂಡ್ ಬತ್ತಾನೆ ಇಲ್ಲ, ನಾನೇನ್ ಮಾಡ್ಲಿ?
ಈ ರೇಂಜಲ್ಲೂ ಮೊಟ್ಟೆ ಬಿಡಿಸ್ಬೋದು ಅಂತ ನಂಗೆ ಇವತ್ತೇ ಗೊತ್ತಾಗಿದೆ.
ಹಾಫ್ ಎಗ್.
ಹಾಫ್ ಬಾಯ್ಲು.
ಬತ್ತಾ ಇಲ್ಲ ಕಣೋ.
ಹಾಫ್ ಬಾಯ್ಲ್ಡ್ ಎಗ್ ಮೊಟ್ಟೆ ಬಿಡಿಸೋ ಕಲಾವಿದೆ ನಮ್ಮ ಭಾಗ್ಯಮ್ಮ. ನಿಮ್ಗೇನಾದ್ರೂ ಮೊಟ್ಟೆ ಬಿಡಿಸ್ಕೊಡ್ಬೇಕು ನಿಮ್ಮ ಮನೇಲಿ ಅಂದ್ರೆ
ಭಾಗ್ಯಮ್ಮನ ಕಾಂಟ್ಯಾಕ್ಟ್ ಮಾಡಿ. ಮೊಟ್ಟೆ ಇಕ್ಬೇಕು ಅಂತಂದ್ರೆ ಇವರು ಕಾಂಟ್ಯಾಕ್ಟ್ ಮಾಡಿ.
ಏ ಬರಲ್ಲ ಗಣ, ಬರಲ್ಲ.
ನೋಡಮ್ಮ, ಏನಿಲ್ಲ, ಈ ಮೊಟ್ಟೆ ಬಿಡಿಸ್ಬೇಕು ಅಂದ್ರೆ ಫಸ್ಟ್ ಹಿಂಗ್ ಹಿಡ್ಕೊಂಡು
ಏನ್ ಮಾಡಿದ್ರು ಬರಲ್ಲ.
ಹಾಂ ಹಾಂ ಹಾಂ, ಓಹೋ ಹೋ ಓಹೋ.
ಇಲ್ಲ ಇಡುವಟ್ಟಾಗೋಯ್ತು. ಅಲ್ಲ ಕಣಮ್ಮ, ಈ ರೇಂಜೆಲ್ಲ ಬಿಡಿಸೋದು
ಬರ್ತಾ ಇಲ್ಲ ಕಣ,
ಅಲ್ಲಿ ನೋಡಿ, ಅವರು ಕರೆಕ್ಟಾಗಿ ಬಿಡಿಸ್ಕೊಂಡ್ರು.
ಯಾರು
ನಿಜ ಬರ್ತಾ ಇಲ್ಲ.
ಇಲ್ಲಿ? ಆದ್ರೂ ಈ ರೇಂಜಲ್ಲಿ ಮೊಟ್ಟೆ ನಾನು ಎಲ್ಲೂ ಲೈಫಲ್ಲೂ ನೋಡಿಲ್ಲಪ್ಪ. ಮೊಟ್ಟೆ ಬಿಡಿಸೋದು ಅಂದ್ರೆ ಈ ಥರ ಬಿಡಿಸ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. Thank you so much.
ಅದು ಅರ್ಧ ಬರ್ಧ ಮೊಟ್ಟೆ ಇಟ್ಬಿಟ್ಟೈತೆ.
ತಿಂಕೊ. ಅಲ್ಲ, ನಾನು 2 ಮೊಟ್ಟೆ ಕೊಟ್ಟಿದ್ದೀನಿ, ಒಂದೇ ಮೊಟ್ಟೆ ಬಂದಿರೋದು ನಂಗೆ.
ಮೊಟ್ಟೆಲಿ ಆಟ ಆಡ್ತವ್ರು ಇಬ್ರು.
ಬೇಡ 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 ಬೇಡ.
ಏ ತಗೋ ಇಷ್ಟ.
ಇದನ್ನೇನಾದ್ರೂ ಆ ಮೊಟ್ಟೆ ಇಕ್ಕಿರೋ ಕೋಳಿ ನೋವ್ಬಿಟ್ರೆ ಬೇಜಾರು ಮಾಡ್ಕೊಬಿಡುತ್ತೆ.
ಅದಾಗಲೇ ಯಾರು ಹೊಟ್ಟೆ ಒಳಗಡೆ ಐತೆ.
ಮುಂದೆ ಬನ್ರೋ, ಮುಂದೆ ಬನ್ರೋ.
ಅಯ್ಯೋ, ಬರ್ಲಿಲ್ಲ.
ನನ್ನ ಮಗ ಸೋಂಬೇರಿ, ನನ್ನ ಮಗ ಯಾವಾಗ ನೋಡ ನಿದ್ದೆ ಮಾಡ್ತಿರ್ತಾನೆ.
ಲೋ, ನಿನ್ ಬ್ಯಾಗ್.
ಸೊ ಫೈನಲಿ ಇವತ್ತಿನ ವ್ಲಾಗನ್ನ ಎಂಡ್ ಮಾಡೋಂಥ ಸಮಯ. ಸೊ ಹೇಗಿತ್ತು ಭಾಗ್ಯಮ್ಮ ನಿಮ್ಗೆ ಕೊಟ್ಟಂಥ ಸರ್ಪ್ರೈಸು? ಆ್ಯಂಡ್ ಹೆಂಗೆ ಅನ್ನಿಸ್ತು ಈ ರೆಸಾರ್ಟಿಗೆ ಬಂದು ನಾವೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದು, ಮಧ್ಯರಾತ್ರಿಲಿ ಸರ್ಪ್ರೈಸ್ ಕೊಟ್ಟಿದ್ದು ಎಲ್ಲ ಹೆಂಗೆ ಅನ್ನಿಸ್ತು?
ಒಂದ್ಸತಿ ಸರ್ಪ್ರೈಸ್ ಕೊಟ್ಬಿಟ್ಟು ಎಸತಿ ಕೇಳ್ತೀಯ ಅಂತ ಹೇಳಿ.
ಚೆನ್ನಾಗಿತ್ತು. ಅಂದ್ರೆ ಈ ಥರ ಮಾಡ್ತೀಯ ಅಂತ ನಾನು ಕನಸಲ್ಲೂ ಇಟ್ಕೊಂಡಿರ್ಲಿಲ್ಲ.
ಭಾಗ್ಯಮ್ಮ, ಒಂದ್ಸಲನಾ ಎರಡೆರಡು ಸಲ ತಾನೇ ಸರ್ಪ್ರೈಸ್ ಕೊಟ್ಟಿದ್ದು?
ಅಲ್ಲ, ಇಲ್ಲಿ
ಏನ್ ಎರಡೆರಡು ಸತಿ?
ಒಂದು ಲಕ್ಸುರಿ ಆಗಿರೋಂಥದ್ದು ಅವ್ರ ಲೈಫಲ್ಲೂ ನೋಡಿರ್ಲಿಲ್ಲ, ಫಸ್ಟ್ ಟೈಮು.
ಗೊತ್ತು,
ಎರಡನೇದು ಬರ್ಡೇ ಕೇಕ್ ಕಟ್ ಮಾಡಿಸಿದ್ದು.
ಅದಕ್ಕೆ ಎರಡೆರಡು ಸತಿ ಕೇಳ್ತಿದ್ದೀರಾ?
ಕೇಕ್ ನೋಡಿದೀನಿ ನಮ್ಮ ಹುಟ್ಟಾಗಿಂದ.
ಕೇಕ್ ನೋಡಿದ್ದೀನಿ, ಆದ್ರೂ ಇಲ್ಲಿ ಕೇಕ್ ಬರ್ತದೆ ಅಂತ ನಂಗೆ ಗೊತ್ತಿರಲಿಲ್ಲ.
ಇಲ್ಲಿ ಕೇಕ್ ನೋಡಿರ್ಲಿಲ್ಲ ಹುಡ್ತಾಗಿಂದ ಅವರು.
ಇಲ್ಲಿ ಕೇಕ್ ಬರ್ತದೆ, ಆದ್ರೆ ನಾವು ಸೆಲೆಬ್ರೇಟ್ ಮಾಡಿದ್ದು ನಿನಗೆ ಗೊತ್ತಿರ್ಲಿಲ್ಲ.
ನಂಗೆ ಆ ವಿಷಯನೇ ನಂಗೆ ಗೊತ್ತಿಲ್ಲ.
ಹಂಗೆ ಹೇಳು, ವಿಷಯನೇ ಗೊತ್ತಿರ್ಲಿಲ್ವಾ?
ಈಗಲೂ ಗೊತ್ತಾಗ್ಲಿಲ್ವಾ?
ಈಗ ತುಂಬ ಚೆನ್ನಾಗಿ ಮಾಡಿದೆ, ನನಗೆ ಖುಷಿ ಆಯಿತು. ಅಂದ್ರೆ ಬಿಸಿಲು ತಡೆಯೋಕಾಯ್ತಲ್ಲ, ಅದೊಂದು ಬೇಜಾರು.
ಮನೆಗೆ ಹೋಗೋಣ ನಡಿ ಅಂತ ಇದ್ವಿ.
ಹ್ಞೂ.
ಆಯ್ತು, ಹೊರಡೋಣ. ಸೊ ಎನಿವೇಸ್, ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿ ನಮ್ಮನ್ನ ಪ್ರೋತ್ಸಾಹಿಸಿ, ನಮ್ಮನ್ನ ಪ್ರೀತಿಸಿ, ನಮ್ಮನ್ನ ಇಷ್ಟು ಪ್ರೀತಿ ಕೊಡ್ತಿರೋದಕ್ಕೆ ಲವ್ you all. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಸಿಗೋಣ. Love you all, bye bye.